ಆಕಾಶ ಭೂಮಿಗೆ ಎಷ್ಟು ಅಂತರವಿದೆಯೋ ಆ ಸಂಬಂಧ ಅದಕ್ಕಿಂತಲೂ ದೂರಿದೆಯೋ. ಅವ ಅವರೆಲ್ಲಿ ನಾವೆಲ್ಲಿ, ಇವಳೆಲ್ಲಿ ನೀನೆಲ್ಲಿ? ನಾಚಕೆಟ್ಟವನೇ, ಮುಗಿಲನ್ನು ಹರಕೊಂಡು ಹೆಗಲಿಗೆ ಹಾಕಿಕೊಂಡಲ್ಲೋ.
ಅಣ್ಣ, ನನ್ನ ಸಲುವಾಗಿ ಬಹಳ ತ್ರಾಸು ಮಾಡಿಕೊಂಡು ಆಘಾತ ಮಾಡಿಕೊಳ್ಳಬೇಡ. ನಾನು ಎಷ್ಟೇ ಇವಳಿಂದ ದೂರ ಸರಿಬೇಕಂದರೂ ಆ ವಿಧಿ ನನ್ನನ್ನು ಬಿಡ್ತಾ ಇಲ್ಲ. ನಾನು ಕಲಿತವನಲ್ಲ, ನನಗೆ ನಿನಗೆ ಎಲ್ಲಿಂದ ವಿವಾಹ ಅಂತ ಇವಳಿಗೆ ಎಷ್ಟು ತಿಳಿಸಿ ಹೇಳಿದರು ನೀನು ಕೈ ಬಿಟ್ಟರೆ ಕೆರೆ ಬಾಯಿ ಹಾರಿ ಸಾಯ್ತೀನಿ ಅಂತ ಅಳ್ತಿದ್ದಾಳೆ. ಅಣ್ಣ, ಇದಕ್ಕೆ ಏನು ಮಾಡಲಿ ಹೇಳಣ್ಣ, ನೀನೇ ಹೇಳು.
ಹೌದು ದೇವ್ರೆ, ನನ್ನ ಅಣ್ಣ ಈ ನಾಡಿಗೆ ಶೂರನಾಗಿರಬಹುದು, ಅರಸನೇ ಆಗಿರಬಹುದು, ನನ್ನನ್ನು ಕೊಲ್ಲಬಹುದು. ಆದರೆ ನಾನು ಇವರ ಮೇಲಿಟ್ಟಿರುವ ಪ್ರೀತಿ ಅದೆಂದೆಂದಿಗೂ ಅಮರ. ಒಂದು ವೇಳೆ ನನ್ನ ಪ್ರಾಣ ಹೋದರೂ ಸಹ ಇವರ ಪಾದದ ಮೇಲೆ ನನ್ನ ಪ್ರಾಣವನ್ನಿಟ್ಟು, ನನ್ನ ತಲೆನಿಟ್ಟು ನನ್ನ ಪ್ರಾಣವನ್ನು ಬಿಡುತ್ತೇನೆ. ದಯವಿಟ್ಟು ನಮ್ಮನ್ನು ದೂರ ಮಾಡಿಬೇಡಿ ದೇವ್ರೆ.
ಇಂಥ ಕೆಟ್ಟ ಹಠ ಮಾಡಬೇಡ ತಾಯಿ, ಹಠ ಮಾಡಬೇಡ, ಇದು ಒಳ್ಳೇದಲ್ಲ. ನಿನ್ನ ಅಣ್ಣ ಊರಿಗೆ ಕೆಟ್ಟ ಮನುಷ್ಯ, ನಾವೆಲ್ಲರೂ ಅವರ ಸೇವಕನಂತೆ ನಡಿಬೇಕು. ನಿಂದ ಹುಚ್ಚತನ ಅವ್ರಿಗೆ ಗೊತ್ತಿದ್ರೆ ನಮ್ಮ ವಂಶವನ್ನು ಸುಟ್ಟು ಬಿಡ್ತಾನ ತಾಯಿ, ಸುಟ್ಟು ಬಿಡ್ತಾನ.
ನಮ್ಮ ಈ ಪ್ರೀತಿಯ ಮುಂದೆ ಅವನ ಆ ಶೂರತನ ಎಂದಿಗೂ ನಡೆಯುವುದಿಲ್ಲ. ದೇವರೇ, ನಿಮಗೆ ಅವನ ಕೆಲಸ ಗೊತ್ತಿಲ್ಲ. ನಿಮ್ಮ ತಮ್ಮ ಶಶಿಧರನಿಗೆ ನನ್ನನ್ನು ಕೊಟ್ಟು ಮದುವೆ ಮಾಡಬೇಕೆಂದು ನಿರ್ಧರಿಸಿದ. ಅಷ್ಟೇ ಅಲ್ಲ, ನನ್ನ ಶೀಲ ಒಂದು ಹಾಳು ಮಾಡುವಾಗ ಇವರೇ ಬಂದು ನನ್ನನ್ನು ಕಾಪಾಡಿದ್ದು. ಅಂದಾಗ ದಯವಿಟ್ಟು ನನ್ನ ಕೊರಳಿಗೆ ಅರಿಶಿನ ತಾಳವನ್ನು ಹಾಕಿಸಿ.
ಅಯ್ಯೋ ಮಂಗಲದಾಸ, ನಾನು ಏನಂದ ಉತ್ತರ ಕೊಡಲಿ ಹೆಣ್ಣಿಗೆ, ಏನಂದ ಉತ್ತರ ಕೊಡಲಿ? ಮಂಗಳ, ನೀನಾದ್ರೆ ತಿಳಿಸಿ ಹೇಳುವ ಹುಚ್ಚ ಹುಡುಗನಿಗೆ.
ಕೆಚ್ಚಿದೆ ನನ್ನ ಮೈದುನ ಈ ಕೆಟ್ಟ ಕೆಲಸ ಮಾಡಿ ಹರ ಹುಚ್ಚನಾದಲ್ಲ ಜೀವನದಲ್ಲಿ. ನೋಡಮ್ಮ ಲಕ್ಷ್ಮಿ, ನಮ್ಮ ಸಂಕಟವನ್ನು ನೀನಾದ್ರೂ ಸ್ವಲ್ಪ ಅರ್ಥ ಮಾಡಿಕೊ.
ಅಕ್ಕ, ಒಂದು ಹೆಣ್ಣಿನ ಕಷ್ಟವನ್ನು ಒಂದು ಹೆಣ್ಣೇ ಅರ್ಥ ಮಾಡಿಕೊಳ್ಳುತ್ತಾಳೆ ಅಂದಾಗ ನೀವು ಕೂಡ ಬೇಡ ಅಕ್ಕ. ದಯವಿಟ್ಟು ನೀವೆಲ್ಲ ಇಲ್ಲ ಅಂದ್ರೆ ನಾನು ಖಂಡಿತ ನನ್ನ ಪ್ರಾಣವನ್ನು ಬಿಡ್ತೀನಿ. ನನ್ನ ಪ್ರಾಣ ನಿಮ್ಮ ಕೈಲಿದೆ.
ಒಂದು ಒಂದು ಹಣ್ಣ ಉಳಿಸಾಕೆ ಹೋಗಿ ಇಡೀ ಮರವನ್ನೇ ಕಡಿಲಿಕ್ಕೆ ಹತ್ತಿದ್ದೇನೆ ತಾಯಿ, ಇಡೀ ಮರವನ್ನೇ. ಹಿರಿ ತಮ್ಮ ಬಯಸಿದ ಹುಡುಗಿಯನ್ನೇ, ಈ ತಮ್ಮ ಕೈ ಹಿಡಿದ ಹುಡಿ ಹುಡುಗಿಯನ್ನೇ ಒಂದೇ ಮನೆಯಲ್ಲಿ ಇರೋದಂದ್ರೆ ನ- ಇದಕ್ಕಿಂತಲೂ ಭಾರಿ ನೋವು ಏನಿದೆ ತಾಯಿ, ಏನಿದೆ? ನಿನಗೆ ಕೈ ಮುಗಿತೀನಿ, ಇವನ ದಾರಿ ಬಿಟ್ಟು ನೀ ಬೇರೆ ದಾರಿ ನೋಡ್ಕೊಂಡು ಬಿಡಮ್ಮ, ಬೇರೆ ದಾರಿ ನೋಡ್ಕೊಂಡು ಬಿಡು.
ಅಣ್ಣ ಅಣ್ಣ ಅಣ್ಣನ ಮನ ನೋಯಿಸುವಂತ ಕಟುಕು ನಾನಾಗ್ಲಾರೆ. ತಾನಾಗಿ ಬಂದ ಬಯಸ್ ತಾನಾಗಿ ಬಯಸಿ ಬಂದ ಈ ಬಾಲನ್ನು ಕೈ ಬಿಡುವುದು ಒಂದು ಕಡೆ ಆದರೆ, ಅಣ್ಣನ ಆಜ್ಞೆಯನ್ನು ಬದುಕಿ ಮೀ ಮೀರಿ ಬದುಕುವುದು ಇನ್ನೊಂದು ಕಡೆ. ಇದು ನನಗೆ ಧರ್ಮದ ಸಂಕಟವಣ್ಣ, ಧರ್ಮದ ಸಂಕಟ. ಈ ಕಾರ್ಯ ನಿನಗೆ ನೋವು ಅನ್ನೋದಾದರೆ, ಈಗ ನಾವು ಇಬ್ಬರು ಅಗಲುವುದಾದರೆ ಅಣ್ಣ, ನಾವು ಇಬ್ಬರು ಒತ್ತಟ್ಟಿಗೆ ಸಾಯ್ತೀವಣ್ಣ.
ವೀರ, ಮಾತನಾಡಬೇಡ ವೀರ, ಮಾತನಾಡಬೇಡ. ನೀನು ಇಲ್ಲದ ಇಲ್ಲದಿದ್ದರೆ ನಾನು ಇರಲಾರಪ್ಪ, ಬದುಕಲಾರೆ ವೀರ, ಬದುಕಲಾರೆ. ನಿನಗೆ ಹಾಲು ತುಪ್ಪ ಉಣಿಸಿ ಕೈಗಳಿಂದ ಸಹಿಸಲಾರೆ ವೀರ, ಸಹಿಸಲಾರೆ. ಆದರೆ ಆದರೆ ಒಂದು ಮಾತು,
ಒಂದು ಮಾತೆ ಕಣ್ಣ, ಸಾವಿರ ಮಾತನಾದರೂ ಹೇಳು, ಶಿರಸಾವಹಿಸಿ ನಡೆಸುತ್ತೇನೆ. ನಿನಗಾಗಿ ಹುಲಿ ಹಾಲನ್ನು ತಂದು ಕೊಡಲೇ, ಇಲ್ಲ ನಿನ್ನ ನಿನ್ನ ಪ್ರಾಣಕ್ಕಾಗಿ ಆ ಮಾರುತಿ ದೇವ ಎತ್ತ ತಂದ ಪ್ರ ಪರ್ವತವನ್ನೇ ಎತ್ತು ತರಲೆ, ಇಲ್ಲ ನಿನ್ ಪ್ರತಿ ಕ್ಷಣಕ್ಕೂ ನಿನ್ನ ಕಣ್ಣಲ್ಲಿ ನೀರು ತರುವ ಆ ಚಾಂಡಾಲರ ರಕ್ತವನ್ನು ತಂದು ನಿನ್ನ ಹಣೆಯಲ್ಲಿ ತಿರುಕಿಡಲೆ? ಹೇಳಣ್ಣ, ಹೇಳು, ಅದು ಯಾವ ಮಾತನ್ನು?
ಅಂತದೇನು ಇಲ್ಲಪ್ಪ. ಇವಳೇ ನಿನ್ನ ಸತಿ ಎಂದು ನೀನು ನಿರ್ಧಾರಿಸಿದ್ರೆ ಯಾವ ದಿನ ಯಾವ ಕ್ಷಣದಲ್ಲಿ ಎಂದು ನಿನಗೆ ತಾಳಿ ಕಟ್ಟಲು ಅನುಮತಿ ನೀಡಿ ನೀಡುವೆನೋ ಅಂದೇ ತಾಳಿ ಕಟ್ಟಬೇಕು. ಅಲ್ಲಿವರೆಗೆ ತಾಳಿ ಇಲ್ಲದ ನಿಮ್ಮ ಇಬ್ಬರ ಬಾಳು ಮುಳ್ಳಿನ ಹಾಸಿಗೆ ಅಂತ ಇರಬೇಕು. ಇದರಲ್ಲಿ ನೀವು ತಪ್ಪಿ ನಡೆದರೆ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ನಿಮ್ಮನ್ನು ನಾಶ ಮಾಡಿಬಿಡುತ್ತದೆ. ಎಚ್ಚರ. ಹಾ, ಇದಕ್ಕ ನಿಮ್ಗೆ ಒಪ್ಪಿಗೆ ತಾನೆ?
ಅಣ್ಣ, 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 ದೇವರಂತ ಅಣ್ಣನ ಮಾತನ್ನು ಮೀರಿ ಕಿಂಚಿತ ಕಿಂಚಿತ ಕಿತ್ತಿ ಹಾಕಿಕೊಂಡು ಕೊಟ್ಟ ಮಾತವನ್ನು ತಪ್ಪುವನಲ್ಲ ಈ ನಿನ್ನ ತಮ್ಮ ಬೀರ. ಸೂರ್ಯ ಚಂದ್ರರ ಸಾಕ್ಷಿಯಾಗಿ, ಶ್ರೀರಾಮಚಂದ್ರನ ಸಾಕ್ಷಿಯಾಗಿ ನೀ ಈ ನಿನ್ನ ತಮ್ಮ ತಮ್ಮನ ಮಾತು ಒಂದೇ. ನಾನು ಅರಸನಾದರೂ ಸರಿ, ಅನಾಥನಾಗಿ ಬಾಳಿದರೂ ಸರಿ, ನಿನ್ನ ಆಜ್ಞೆಯನ್ನು ಮಾಡಿದ ದಿನದಿಂದಲೇ ನಾನು ಇವಳ ಕೊರಳಿಗೆ ಅರಶಿಣದ ತಾಳಿ ಕಟ್ಟುತ್ತೀನಿ. ಈ ಮಾತು ಸತ್ಯವಣ್ಣ.
ಸಂತೋಷ ತಮ್ಮ, ಸಂತೋಷ. ಮೆಚ್ಚಿದೆ ನಿನ್ನ ಉದಾರ ಗುಣಕ್ಕೆ. ಅನ್- ನಿನಗ ಕೆಲವು ದಿನ ಬೇರೆ ಜಾಗದಾಗ ಇಡಲು ಅನು ತೀರ್ಮಾನ ಮಾಡಿದ್ದೇನೆ.
ಯಾಕೆ ದೇವ್ರೆ?
ಸಣ್ಣವಳಾದ ನಿನಗೆ ಅರ್ಥವಾಗೋದಿಲ್ಲವಾ? ಎಲ್ಲರೂ ಸಂತೋಷದಾಗಿರ್ಬೇಕಲ್ಲ. ಹಾ, ಎಲ್ಲರೂ ಕೂಡಿ ಹಾಡೋಣ ಬರ್ರಿ.
ಹಾಡ್ರಿ.